ಪಾರ್ಥ ಕನ್ನಡ ಚಲನಚಿತ್ರದ ರಿವ್ಯೂ. ಪಾರ್ಥ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಪ್ರಣಯ ಆಕ್ಷನ್ ನಾಟಕ ಚಿತ್ರವಾಗಿದ್ದು, ಇದನ್ನು ಓಂ ಪ್ರಕಾಶ್ ರಾವ್ ನಿರ್ದೇಶಿಸಿದ್ದಾರೆ ಮತ್ತು ಸುದೀಪ್, ಹರ್ದೀಪ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರವು ಹದಿನೆಂಟು ನವೆಂಬರ್ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾಯಿತು. ಈ ಚಿತ್ರವು ತಮಿಳು ಚಿತ್ರ ರನ್ ಎರಡು ಸಾವಿರದ ಎರಡರ ಅನಧಿಕೃತ ರೀಮೇಕ್ ಆಗಿದ್ದು, ಕೆಲವು ಕಥಾವಸ್ತುವಿನ ಬದಲಾವಣೆಗಳೊಂದಿಗೆ ಈ ಚಿತ್ರ ನವೆಂಬರ್ ಹದಿನೆಂಟು, ಎರಡು ಸಾವಿರದ ಮೂರರಂದು ಬಿಡುಗಡೆಯಾಯಿತು ಮತ್ತು ವಾಣಿಜ್ಯಿಕವಾಗಿ ವಿಫಲವಾಯಿತು. ಪಾರ್ಥ ನಿರ್ದೇಶಿಸಿದವರು ಓಂ ಪ್ರಕಾಶ್ ರಾವ್, ಬರೆದವರು ಎಂ. ಎಸ್. ರಮೇಶ್, ಚಿತ್ರಕಥೆ ಬರೆದವರು ಓಂ ಪ್ರಕಾಶ್ ರಾವ್, ನಿರ್ಮಿಸಿದವರು ಎಚ್. ಆರ್. ರಾಜಶೇಖರ್, ಸುಧಾ ಉಮೇಶ್ ಕಡೂರ್. ನಟಿಸುತ್ತಿದ್ದಾರೆ ಸುದೀಪ್, ಹರ್ದೀಪ್. ಛಾಯಾಗ್ರಹಣ ಅಣ್ಣಾಜಿ ನಾಗರಾಜ್, ಸಂಪಾದಿಸಿದವರು ಎಸ್. ಮನೋಹರ್, ಸಂಗೀತ ನೀಡಿದವರು ಗುರುಕಿರಣ್. ಬಿಡುಗಡೆ ದಿನಾಂಕ ನವೆಂಬರ್ ಇಪ್ಪತ್ತೆಂಟು, ಎರಡು ಸಾವಿರದ ಮೂರು. ಚಾಲನೆಯ ಸಮಯ ಒಂದು ನೂರ ನಲವತ್ತೇಳು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಪಾತ್ರವರ್ಗ ಪಾರ್ಥ ಪಾತ್ರದಲ್ಲಿ ಸುದೀಪ್, ನಿರ್ಮಲಾ ಅಲಿಯಾಸ್ ನಿಮ್ಮಿಯಾಗಿ ಹರ್ದೀಪ್, ಡಾ. ವಿಜಯ್, ಪಾರ್ಥ ಅವರ ಅತ್ತಿಗೆಯಾಗಿ Geetha S. Rao, Siddharth, B. V. Radha, ಪಾರ್ವತಿಯಾಗಿ ಪಾರ್ಥನ ತಾಯಿ. ರಾಜಶೇಖರ್ ಕೋಟ್ಯಾನ್ ಅವರು ಬಲರಾಮ್, ಕಿಟ್ಟಿ ಅವರ ಹಿರಿಯ ಸಹೋದರ ಮತ್ತು ಸ್ಥಳೀಯ ಡಾನ್ ಪಾತ್ರದಲ್ಲಿ ನಟಿಸಿದ್ದಾರೆ. ಪಾರ್ಥನ ಸಹೋದರನಾಗಿ ಶ್ರೀ ಗಣೇಶ್, ಪಾರ್ಥನ ಸ್ನೇಹಿತನಾಗಿ ಬುಲೆಟ್ ಪ್ರಕಾಶ್, ಅನುಪಮಾ ಕುಮಾರ್, ಅನು ಪಾತ್ರದಲ್ಲಿ, ಗುಂಡಾ ಪಾತ್ರದಲ್ಲಿ ರವಿ ಶ್ರೀವಾಸ್ತವ್, ಕೃಷ್ಣ ಅಲಿಯಾಸ್ ಕಿಟ್ಟಿಯಾಗಿ ಅಯ್ಯಪ್ಪ ಪಿ. ಶರ್ಮಾ. ಉತ್ಪಾದನೆ ಈ ಚಿತ್ರವು ಡಿಸೆಂಬರ್ ಎರಡು ಸಾವಿರದ ಎರಡರಲ್ಲಿ ನಿರ್ಮಾಣವನ್ನು ಪ್ರಾರಂಭಿಸಿತು ಮತ್ತು ಹುಚ್ಚ ಎರಡು ಸಾವಿರದ ಒಂದರ ನಂತರ ಸುದೀಪ್ ಮತ್ತು ಓಂ ಪ್ರಕಾಶ್ ರಾವ್ ಅವರ ಎರಡನೇ ಸಂಯೋಗವನ್ನು ಗುರುತಿಸುತ್ತದೆ. ಮುಂಬೈನ ಮಾಡೆಲ್ ಹರ್ದೀಪ್ ಮತ್ತು ಅನುಪಮಾ ಕುಮಾರ್ ಈ ಚಿತ್ರದೊಂದಿಗೆ ತಮ್ಮ ಚೊಚ್ಚಲ ಪ್ರವೇಶ ಮಾಡಿದರು. ಈ ಚಿತ್ರದ ಕಥಾವಸ್ತುವನ್ನು ತಮಿಳು ಚಲನಚಿತ್ರ ರನ್ ಎರಡು ಸಾವಿರದ ಎರಡರ ಎರಡು ಸಾವಿರದ ಎರಡರ ನಿಂದ ಅಳವಡಿಸಿಕೊಳ್ಳಲಾಗಿದೆ ಮತ್ತು ಕನ್ನಡ ಪ್ರೇಕ್ಷಕರ ಅಭಿರುಚಿಗಾಗಿ ಈ ಕಥೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಈ ಚಿತ್ರವು ರಾಮನಗರದಲ್ಲಿ ನಡೆದ ಒಂದು ನೈಜ ಘಟನೆಯನ್ನು ಆಧರಿಸಿದೆ. ಎರಡು ನೂರ ಐವತ್ತು ಎತ್ತು ಬಂಡಿಗಳನ್ನು ಒಳಗೊಂಡ ಎತ್ತಿನ ಬಂಡಿ ಓಟವನ್ನು ಏಣಿಗೆಯಲ್ಲಿ ಚಿತ್ರೀಕರಿಸಲಾಗಿದೆ. ಪಾರ್ಥ ಕನ್ನಡ ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.